ಓಕೆ, ಮುಖ್ಯಮಂತ್ರಿ ಚಂದ್ರು ಸರ್ನ ಮಾತಾಡಿಸ್ದೆ, ಟೆನ್ನಿಸ್ ಕೃಷ್ಣ ಸರ್ನು ಮಾತಾಡಿಸ್ದೆ. ಈಗ ನಮ್ ಜೊತೆ ಚೈತ್ರಾ ಕೊಟ್ಟೂರ್ ಇದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಹೇಗಿದ್ದೀರಾ?
ಸೂಪರ್ ಆಗಿದ್ದೀನಿ.
ಓಕೆ, ಚೈತ್ರಾ ಅವರು ನಟನೆ ಮಾಡೋದನ್ನ ನೋಡಿದೀವಿ, ಈಗ ಡಿಬೇಟ್ ಮಾಡ್ತಿರೋದನ್ನ ನೋಡ್ತಾ ಇದೀವಿ. ಹೇಗನ್ನಿಸ್ತಿದೆ ಹಾಸ್ಯ ದರ್ಬಾರ್?
ತುಂಬಾ ವಿಶೇಷ ಅನ್ನಿಸ್ತಾ ಇದೆ. ಮೊದಲು ಏನು ಅಂತ ಇದು ಗೊತ್ತಿರ್ಲಿಲ್ಲ ಸರಿಯಾಗಿ. ಪ್ರೋಗ್ರಾಮ್ ನೋಡಿದ್ದೆ, ಬಟ್ ನಾನು ನೀವು ಹೇಳ್ದಂಗೆ ನಟನೆ ಮಾಡಿದ್ದೆ. ಆದ್ರೆ ಈ ತರ ಒಂದು ಹಾಸ್ಯ ದರ್ಬಾರಲ್ಲಿ ಮಾಡ್ತಿರೋದು ನಾನು ಫಸ್ಟ್ ಟೈಮ್ ಅಂತಾನೆ ಹೇಳ್ಬೋದು. ಮುಖ್ಯವಾಗಿ ನೀವು ಹೇಳಿದ್ರಿ, ಈಗ ಒಬ್ರು ಹೆಸರು ತಗೊಂಡ್ರಿ, ಮುಖ್ಯಮಂತ್ರಿ ಚಂದ್ರು ಸರ್ ಅಂತ. ನಾನು ಹುಟ್ಟಕ್ ಮುಂಚೆಯಿಂದ ಅವ್ರು ಆಕ್ಟ್ ಮಾಡ್ತಿದ್ದಾರೆ ಅಥವಾ ಅವರು ಈ ಒಂದು ಫೀಲ್ಡ್ ಅಲ್ಲಿ ಇರುವಂತವ್ರು. ಸೊ ಅದೇ ತರ ತುಂಬಾ ಅನೇಕರಿದ್ದಾರೆ. ನರಸಿಂಹಮೂರ್ತಿ ಸರ್, ದುಂಡಿರಾಜು, ಸುಧಾ ಬರ್ಗೂರ್ ಮ್ಯಾಮು, ಮತ್ತೆ ಈಗ ಟೆನ್ನಿಸ್ ಕೃಷ್ಣ ಸರ್ ಜಾಯಿನ್ ಆಗಿದ್ದಾರೆ, ಮಿಮಿಕ್ರಿ ದಯಾನಂದ್, ಮಿಮಿಕ್ರಿ ಗೋಪಿ, ಈ ಸಿಕ್ಕಾಪಟ್ಟೆ ಈ ತರ ಕೃಷ್ಣೇಗೌಡ, ಘಟಾನುಘಟಿಗಳು ಎಷ್ಟೋ ವರ್ಷಗಳಿಂದ ಇದೇ ಕೆಲಸ ಮಾಡ್ಕೊಂಡು ಎಷ್ಟೋ ಜನರನ್ನ, ಕರ್ನಾಟಕ ಜನತೆನ ನಕ್ಕು ನನ್ಸ್ದಂತವ್ರವ್ರು. ಸೊ ಅವ್ರ ಮುಂದೆ ಬಹುಶಃ ನಾವ್ ಏನು ಅಲ್ಲ ಅನ್ಸುತ್ತೆ. ಅದು ಪ್ರಯತ್ನ ನಾವು ಮಾತಾಡ್ತೀವಿ, ನಮ್ ಕೈಲೂ ಸಾಧ್ಯ ಇದೆ, ನಾವ್ ಯಾರಿಗೇನ್ ಕಡಿಮೆ ಆ ಥರ ಅನ್ನೋ ತರ ಮಾತಾಡ್ಬೇಕಿಲ್ಲ ಆಕ್ಚುಲಿ, ಆ ಥರ ಅನ್ಕೊಂಡೆ ಮಾತಾಡ್ತೀವಿ. ಅಂಡ್ ಇನ್ನೊಂದೇನಂದ್ರೆ ವಿಷಯ, ಇಲ್ಲಿ ಒಂದಷ್ಟು ಒಳ್ಳೆ ಒಳ್ಳೆ ಟಾಪಿಕ್ಸ್ ಕೊಡ್ತಾರೆ, ಅದು ಮಜವಾಗಿರುತ್ತೆ, ಖುಷಿ ಅನ್ಸುತ್ತೆ. ನಾವು ಪ್ರಿಪೇರ್ ಆಗಿ ಬರೋರ್ಗೂ ಅದು ಸಖತ್ ಮಜಾ ಅನ್ಸುತ್ತೆ. ನಾವು ಮಜಾ ತಗೊಂಡು ನಾವು ಖುಷಿ ಪಟ್ಟಾಗ ಅಫ್ಕೋರ್ಸ್ ನೋಡೋರ್ಗೆ ಖುಷಿಯಾಗೇ ಆಗುತ್ತೆ, ಎಂಜಾಯ್ ಮಾಡೇ ಮಾಡ್ತಾರೆ ಅಲ್ವಾ. ಸೊ ಹಂಗಾಗಿ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು.
ಸೊ ಇವಾಗ ಯಾವ ತರ ಅಂತಂದ್ರೆ ನಿಮ್ಗೆ ಒಂದಿನ ಮುಂಚೆನೆ ಟಾಪಿಕ್ ಕೊಡ್ತಾರ, ನೀವು ಫುಲ್ ಪ್ರಿಪೇರ್ ಆಗಿ ಬರ್ತೀರಾ ಹೇಗೆ?
ಫುಲ್ ಪ್ರಿಪೇರ್ ಅನ್ನೋ ಲೆವೆಲ್ಗೆಲ್ಲ ಆ ಥರ ಏನು ಎಕ್ಸಾಕ್ಟ್ ಇದ್ದೇ ಮಾತಾಡಬೇಕು ಅಂತಿರಲ್ಲ, ಬಟ್ ಟಾಪಿಕ್ ಕೊಟ್ಟಾಗ ಅಫ್ಕೋರ್ಸ್ ಏನಾದರೂ ಒಂಚೂರು ಹಂಗೆ ಹಿಂಗೆ ರಿಸರ್ಚ್ ಮಾಡ್ತೀವಿ. ಓ ಈ ವಿಷಯ ಹಿಂಗೆ, ಓ ನಾನು ಪರ ಮಾತಾಡ್ಬೇಕಾ ವಿರೋಧ ಮಾತಾಡ್ಬೇಕಾ. ಆ್ಯಂಡ್ ಅಫ್ಕೋರ್ಸ್ ಇಲ್ಲಿ ಏನಂದ್ರೆ ವಿಶೇಷ ಏನಂದ್ರೆ ನಮಗೆ ಬೇಕಾಗಿದ್ದು ನಾವಂತೂ ಸೆಲೆಕ್ಟ್ ಮಾಡ್ಕೊಳಕ್ಕಾಗಲ್ಲ. ಪರ ಕೊಟ್ರೆ ಪರ ಮಾತಾಡಬೇಕು, ವಿರೋಧ ಕೊಟ್ರೆ ವಿರೋಧ ಮಾತಾಡಬೇಕು. ಸೊ ಹಂಗಾಗಿ ಒಂಚೂರು ಬೇಸಿಕ್ ರಿಸರ್ಚ್ ಮಾಡ್ಕೊಂಡು ಒಂದಷ್ಟು ಪಾಯಿಂಟ್ಸ್ ಬರ್ಕೊಂಡು ಬಂದಿರ್ತೀವಿ. ಆ್ಯಂಡ್ ಜೊತೆಯಲ್ಲಿರೋರೇನು ಕಡಿಮೆ ಇರ್ತಾರ, ಒಬ್ರಿಗಿಂತ ಒಬ್ರು. ಸೊ ಅವ್ರ ಮಾತಿನ ಮೂಲಕ ನಿನ್ನಷ್ಟು ನಮ್ಮ ಒಂದು ನಾವೇನು ವಿಷಯ ಬರ್ಕೊಂಡು ಬಂದಿರ್ತೀವಿ ಅದಕ್ಕೆ ಇನ್ನೊಂಚೂರು ಪುಷ್ಟಿ ಕೊಟ್ಟು ಇನ್ನೊಂಚೂರು ಆ್ಯಡ್ ಅಪ್ ಮಾಡಿ ಮಾತಾಡೋವಂಥದ್ದು ಇರುತ್ತೆ. ಒಂಥರ ಖುಷಿಯಾಗಿರುತ್ತೆ.
ಇವತ್ತೇನಿತ್ತು ಟಾಪಿಕ್?
ಆ್ಯಕ್ಚುಲಿ ಇವತ್ತಿದ್ದು ನಾನು ಫಸ್ಟಿಂದ ಏನೇನು ಮಾಡಿದೆ ಅಂತ ಹೇಳ್ತೀನಿ. ಜಗಲ್ಗಂಟ್ರು ಯಾರು, ಗಂಡ್ಮಕ್ಳ ಹೆಣ್ಮಕ್ಳ ಅಂತ ಇತ್ತು. ಅದರಲ್ಲಿ ಗಂಡ್ಮಕ್ಳು ಅನ್ನೋದ್ರ ಬಗ್ಗೆ ಮಾತಾಡಬೇಕು ಅಂತಿತ್ತು. ಸೊ ಅದು ಮಜ್ಜವಾಗಿತ್ತು. ಅದಾದ್ಮೇಲೆ ಮೋಸಕ್ಕೆ ಒಳಗಾಗೋರು ಯಾರು ಜಾಸ್ತಿ ಅಂತ ಇತ್ತು, ಅದು ಯಾರು ಗಂಡ್ಮಕ್ಳ ಹೆಣ್ಮಕ್ಳ ಅಂತ. ಸೊ ಅಲ್ಲಿ ನನಗೆ ಹೆಣ್ಮಕ್ಳು ಅಂತ ಸಿಕ್ತು, ಮೋಸಕ್ಕೆ ಒಳಗಾಗೋರು ಹೆಣ್ಮಕ್ಳು.
ಸೊ ಹಂಗಾಗಿ ಅದು ಕೂಡ ತುಂಬಾ ಚೆನ್ನಾಗಿ ಮಾತಾಡಿದ್ವಿ ನಾನು ಮತ್ತೆ ಪ್ರಥಮ್. ನೀವು ನೋಡಿರ್ಬೋದು ಅದ್ರದ್ದು.
ನಾನು ಅದನ್ನೇ ಹೇಳೋಣ ಅಂತಿದ್ದೆ, ನಿಮ್ಮ ಪ್ರಥಮ್ ಅವರ ಒಂದು ಡಿಬೇಟ್ ಏನಿತ್ತು ಅದನ್ನ ಪ್ರೋಮೋ ನೋಡೇ ಫುಲ್ಲು ಎಲ್ರಿಗೂ ಥ್ರಿಲ್ ಆಗಿತ್ತು.
ಹೌದೌದು, ಥ್ರಿಲ್ ಆಗಿತ್ತು. ಆಕ್ಚುಲಿ ತುಂಬಾ ಚೆನ್ನಾಗಿತ್ತು ಅದು ಎಪಿಸೋಡ್ ಕೂಡ. ಅಂಡ್ ಹೌದು, ಪ್ರಥಮ್ ಅವ್ರ ಹೆಸರು ಹೇಳೋದು ನಾನು ಮರ್ತೋಗ್ಬಿಟ್ಟೆ. ಪ್ರಥಮ್ ಅವರು ಒಳ್ಳೆ ಗೆಳೆಯ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ಈ ರೀತಿ ನಾನು ಅವ್ರನ್ನ ಭೇಟಿ ಆಗ್ತೀನಿ. ಅದರಲ್ಲೂ ನನಗೆ ಪ್ರಥಮ್ ಅವ್ರಿಗೆ ಆಪೋಸಿಟ್ ಇದೇ ಕೊಡ್ತಾರೆ. ನನ್ನ ಎದುರಿಗೆ ಅವ್ರು ಇರ್ತಾರೆ, ಅವ್ರ ಎದುರಿಗೆ ನಾನು ಇರ್ತೀನಿ. ಸೊ ಈ ತರ ಇದೇ ತರ ಆಗ್ತಾ ಇದೆ. ಸೊ ಹಂಗಾಗಿ ಅವ್ರ ಜೊತೆ ಮಾತಾಡೋದು, ಅವ್ರ ಜೊತೆ ಡಿಬೇಟ್ ಮಾಡೋದು ಅದೊಂಥರ ಇನ್ನೊಂಥರ ವಿಶೇಷ ಅಂತ ಅನ್ಸುತ್ತೆ, ವಿಚಿತ್ರ ಅಂತಾನೂ ಅನ್ಸುತ್ತೆ at the same time. So ಇವತ್ತು ಈಗಷ್ಟೇ ಮುಗಿಸ್ಕೊಂಡು ಬಂದಿದ್ದು ಬಂದು ಮಾನಸಿಕ ಒತ್ತಡ ಯಾರಲ್ಲಿ ಜಾಸ್ತಿ, ಹೆಂಗಸ್ರಲ್ಲ ಗಂಡಸ್ರಲ್ಲ? ಅದರಲ್ಲಿ ಗಂಡಸ್ರ ಪರ ಗಂಡಸರಿಗೆ ಒತ್ತಡ ಅಂತ ಮಾತಾಡ್ಬೇಕಾಗಿತ್ತು. ಸಖತ್ತಾಗಿ ಸೂಪರ್ ಆಗಿ ಮಾತಾಡ್ಬಿಟ್ಟು ಬಂದಿದ್ದೀನಿ.
ಸೊ ನಾನು ಅವಾಗ್ಲೇ ಹೇಳ್ದಂಗೆ ತುಂಬಾ ಸೀನಿಯರ್ಸ್ ಎಲ್ಲ ಇದ್ದಾರೆ, ಮುಖ್ಯಮಂತ್ರಿ ಚಂದ್ರು ಸರ್ ಇದ್ದಾರೆ, ಮಿಮಿಕ್ರಿ ದಯಾನಂದ್ ಸರ್, ಅವರೆಲ್ಲ ಏನಾದ್ರೂ ಕಾಂಪ್ಲಿಮೆಂಟ್ಸ್ ಕೊಟ್ರು? ಆಕ್ಚುಲಿ ಇವಾಗ ನಾನು ಟೆನ್ನಿಸ್ ಕೃಷ್ಣ ಸರ್ನ ಮಾತಾಡ್ಸುವಾಗ ಚೈತ್ರಾ ಕೊಟ್ಟೂರ್ ಪರವಾಗಿಲ್ಲ ತುಂಬಾ ಚೆನ್ನಾಗಿ ಮಾತಾಡ್ತಾರೆ ಅಂತೆಲ್ಲ ಹೇಳ್ತಾ ಇದ್ರು.
Oh my God,
ನಿಮಗ್ ಸಿಕ್ಕಿರೋ compliments?
thank you Tennis sir, thank you so much. Actually ಅವ್ರು ಈಗಷ್ಟೇ ಅವ್ರ ಎಪಿಸೋಡಲ್ಲಿ ಒಂದು ಸೂಪರ್ ಆಗಿರೋ ಇದೇ ಕಂಠೀರವ ಸ್ಟುಡಿಯೋಲ್ಲಿ ನಡೆಯೋ ಒಂದು ಕಾಮಿಡಿ ಬಗ್ಗೆ ಹೇಳಿದ್ರು. ಅಂದ್ರೆ ಹಿಂದೆ ಏನ್ ನಡೆದಿತ್ತು ಅದು ರಿಯಲ್ ಸ್ಟೋರಿ ಹೇಳಿದ್ರು. ಬಿದ್ದು ಬಿದ್ದು ನಕ್ಕಿದ್ದೀವಿ, ಸಖತ್ತಾಗಿತ್ತು. ಸೊ ಅಂದ್ರೆ ಅವರೆಲ್ಲ ಯಾಕಂದ್ರೆ ಅವ್ರು ಮಾತಾಡಿದ್ರೇನೆ ಕಾಮಿಡಿ ಅನ್ಸುತ್ತೆ. ಅಂದ್ರೆ ಅಷ್ಟು ಅವ್ರು ಒಂದು ಇದ್ ಮಾಡ್ಕೊಂಡಿರ್ತಾರೆ, ಎಕ್ಸ್ಪೀರಿಯನ್ಸ್ಡ್ ಪರ್ಫಾರ್ಮರ್ಸ್ ಅವರೆಲ್ಲ. ಸೊ ಕಾಂಪ್ಲಿಮೆಂಟ್ ಬಗ್ಗೆ ಫಸ್ಟು ಶೋ ಮಾಡುವಾಗ, ಫಸ್ಟ್ ಪ್ರೋಗ್ರಾಮ್ ಮಾಡುವಾಗ ಒಂದ್ ಸ್ವಲ್ಪ ಭಯ, ಅಳುಕು, ಅಥವಾ ಏನಾಗುತ್ತೋ ಹೆಂಗಾಗುತ್ತೋ ಅನ್ನೋ confusions, everything was there. But after the show actually first ಮುಖ್ಯಮಂತ್ರಿ ಚಂದ್ರು ಸರ್ ಪಕ್ಕದಲ್ಲೇ ಇದ್ದಾಗ ಇದ್ರು. ಸೊ ಹಂಗಾಗಿ ಅವರು ಅಪ್ರಿಶಿಯೇಟ್ ಮಾಡಿದ್ರು. ಫಸ್ಟ್ ಆಫ್ಟರ್ the ಮುಗೀತಿದ್ದಂಗೆ ಇಮಿಡಿಯೇಟ್ ಚೆನ್ನಾಗ್ ಮಾಡಿದೆ, ಚೆನ್ನಾಗ್ ಮಾಡಿದೆ ಅಂತ, ಓ ಗಾಡ್ ಅಂತ ಒಂಚೂರು ಒಂದ್ ಖುಷಿ ಅನ್ಸ್ತು. ಸೊ ಆಮೇಲೆ ಆ ಪ್ರೋಗ್ರಾಮ್ ಈವನ್ ದಯಾನಂದ್ ಸರ್ ಹೇಳುದು, ನರಸಿಂಹಮೂರ್ತಿ ಸರ್, ಗುಂಡಿರಾಜ್ ಎಲ್ಲರೂ ಚೆನ್ನಾಗ್ ಮಾಡಿದೆ, ಚೆನ್ನಾಗ್ ಮಾಡಿದೆ, ಖುಷಿ ಆಯ್ತು. ನಿಜವಾಗ್ಲೂ ಈ ಅಂದ್ರೆ ಇವ್ರ ಸೀನಿಯರ್ಸ್ ಹತ್ರ ನಾವು ಕಲಿಯೋದು ಎಷ್ಟಿರುತ್ತೆ ಅಂದ್ರೆ, ನನ್ ಬಂದಿದ್ ಫಸ್ಟ್ ಪ್ರೋಗ್ರಾಮು ಅವರು ಏನೋ ಒಂದ್ ಸ್ಮೈಲ್ ಕೊಡ್ಬೋದಿತ್ತು. ನನ್ ಪರ್ಟಿಕ್ಯುಲರ್ ಆಗಿ ಗಮನಿಸ್ದೆ, ಎಲ್ರು ಆಲ್ಮೋಸ್ಟ್ ಎಲ್ರು ಬಂದು ವಿಶ್ ಮಾಡಿದ್ರು ಚೆನ್ನಾಗ್ ಮಾಡಿದೆ ಅಂತ. ಅಂದ್ರೆ it's a very great thing. ಅಂದ್ರೆ ನಾನ್ ಚೆನ್ನಾಗ್ ಮಾಡಿದ್ನೋ ಇಲ್ಲೋ that is secondary, but ಅವ್ರು ಬಂದು ವಿಶ್ ಮಾಡಿದ್ರಲ್ಲ, ಸೊ ಈ ತರ ಎಷ್ಟೋ ಒಳ್ಳೆ ವಿಷಯಗಳನ್ನ ಅವರಿಂದ ಕಲಿಯೋದಿದೆ. ಸೊ ಅದನ್ನ ಕಲಿತಾ ಇದ್ದೀನಿ ಕೂಡ ನಾನು ಅಂತ ಹೇಳ್ಬಹುದು.
ಇದೆಲ್ಲದರ ಜೊತೆ ಅಂದ್ರೆ ಈಗ ಹೊಸದಾಗಿ ಈ ಕಾರ್ಯಕ್ರಮ ಆಡ್ ಆಗಿದೆ, ಇನ್ನೊಂದ್ ಕಡೆ ಶೂಟಿಂಗ್ ಅಥವಾ ಸಿನಿಮಾ ಇದ್ರಲ್ಲೆಲ್ಲ ಬ್ಯುಸಿ ಇರ್ತೀರಾ, ಅದೆಲ್ಲ ಹೊರತುಪಡಿಸಿ ಫ್ರೀ ಇದ್ದಾಗ ಏನ್ ಮಾಡ್ತಾರೆ ಚೈತ್ರ?
ಫ್ರೀ ಇದ್ದಾಗ ಅಫ್ಕೋರ್ಸ್ ಇನ್ಸ್ಟಾ ಸ್ಕ್ರೋಲ್ ಮಾಡ್ತೀನಿ, ನಿದ್ದೆ ಮಾಡ್ತೀನಿ, ಬರೀತೀನಿ. ಏನಾದ್ರೂ ಥಾಟ್ಸ್ ಬಂದ್ರೆ, ಏನಾದ್ರೂ ಯೋಚನೆ ಮಾಡಿದಾಗ ಬರೀತೀನಿ. ಇನ್ನೇನ್ ಮಾಡ್ತೀನಿ,
ಸೋಷಿಯಲ್ ಮೀಡಿಯಲ್ಲಿ ಆಕ್ಟಿವ್ ಇದ್ದೀರಾ?
ಅದೇ ಸ್ಕ್ರಾಲಿಂಗೇ ಆಕ್ಟಿವ್ ಇವಾಗ. ಸ್ಕ್ರೋಲ್ ಮಾಡ್ತಾ ಇರೋದು.
ನೀವೇನ್ ಪೋಸ್ಟ್ ಮಾಡಲ್ವಾ?
ಪೋಸ್ಟ್ ಮಾಡ್ತೀನಿ, ಬಟ್ ತುಂಬಾ ಇಲ್ಲ. ಅವಾಗ ಅವಾಗ ನಿಮ್ದು ಸ್ಟೇಟಸ್ ಎಲ್ಲ ನೋಡ್ತಾ ಇರ್ತೀನಿ, ನಿಮ್ಮ ರೀಲ್ಸ್ ನೋಡ್ತಾ ಇರ್ತೀನಿ, ನೋಡಿ ಅನ್ಕೋತಾ ಇರ್ತೀನಿ, ಅರ್ಚನಾ ಎಷ್ಟು ಆಕ್ಟಿವ್ ಇದಾರಲ್ಲ, ಎಷ್ಟು ಚೆನ್ನಾಗಿದಾರಲ್ಲ, ಎಷ್ಟು ಚೆನ್ನಾಗಿ ಮಾಡ್ತಾರಲ್ಲ ಅಂತ ಅನ್ಕೋತಾ ಇರ್ತೀನಿ.
Thank you.
So ಖುಷಿ ಆಗುತ್ತೆ.
Okay.
ಅದೇ ರೈಟಿಂಗು, ಥಿಂಕಿಂಗ್. ಮತ್ತೆ ಇನ್ನೊಂದೇನಂದ್ರೆ ಫ್ರೆಂಡ್ಸ್ ಹತ್ರ ಕಾಲ್ ಮಾಡ್ಬಿಟ್ಟು ಮಾತಾಡ್ತೀನಿ, ಗಂಟೆಗಟ್ಟಲೆ ಮಾತಾಡ್ತೀನಿ.
ಓ ಹೌದಾ?
ಒಂದಷ್ಟು ಜನ ಇದ್ದಾರೆ, ಬೇಜಾರಾದ್ರೆ ಕಾಲ್ ಮಾಡಕ್ಕಂತಾನೆ ಇದ್ದಾರೆ. ಸೊ ಕಾಲ್ ಮಾಡಿ ಒಂದ್ಸತಿ ಮಾಡಿದ್ರೆ ಅಟ್ಲೀಸ್ಟ್ ಒಂದು 45 minutes 1 hour ಮಾತಾಡ್ತೀನಿ.
ಸಿನಿಮಾಗಳು ನೋಡ್ತೀರಾ ತಾನೆ?
ಅಫ್ಕೋರ್ಸ್ ಆ ಸಿನಿಮಾ ಕರೆಕ್ಟ್. ನೆಟ್ಫ್ಲಿಕ್ಸ್ ಸ್ವಲ್ಪ ಜಾಸ್ತಿ ಅಡಿಕ್ಷನ್ ಇದೆ ನನಗೆ. ಅಮೆಝಾನ್ ಅದ್ರಲ್ಲಿ ಜಾಸ್ತಿ ನೆಟ್ಫ್ಲಿಕ್ಸು. ಸೊ ಡಾಕ್ಯುಮೆಂಟ್ರೀಸ್ ನೋಡ್ತೀನಿ ನಾನು. ಅಂದರೆ ಸಿನಿಮಾಗಳು ಮಾತ್ರ ಅಲ್ಲ, ಡಾಕ್ಯುಮೆಂಟ್ರೀಸ್ ಅಂತ ಇರುತ್ತೆ. ಎಲ್ಲರೂ ಅನ್ಕೋತಾರೆ ಡಾಕ್ಯುಮೆಂಟ್ರಿ ಅಂದರೆ ಬೋರಿಂಗು, ಏನೋ ಒಂದು ಕಂಟೆಂಟ್ ಬಗ್ಗೆ ಇರುತ್ತೆ ಅಂತ. ಆ್ಯಕ್ಚುಲಿ ಇಲ್ಲ, ತುಂಬ ಮಜವಾಗಿರುತ್ತೆ, ವಿಷಯನ ತಿಳಿಸುತ್ತೆ. ಎಷ್ಟೋ ನಾವು ಓದೋಕ್ಕಾಗದೇ ಇರೋ ಎಷ್ಟೋ ವಿಷಯಗಳನ್ನ ಒಂದೊಂದು ಪರ್ಟಿಕ್ಯುಲರ್ ಡಾಕ್ಯುಮೆಂಟ್ರೀಸ್ ನೋಡೋದ್ರಿಂದ ಸಿಗುತ್ತೆ. ಹಾಗಾಗಿ ಸಿನಿಮಾ ನೋಡೋದು, ವೆಬ್ ಸೀರೀಸ್ ನೋಡೋದು, ಡಾಕ್ಯುಮೆಂಟ್ರಿ ನೋಡೋದು ಇದು ಖಂಡಿತವಾಗ್ಲೂ ಮಾಡ್ತೀನಿ. ಬಟ್ ಇದು ಸಂಜೆ ಮೇಲೆ, ಅಂದರೆ ಒಂದು 6-7 ಗಂಟೆಯಿಂದ ಹಿಡಿದು ರಾತ್ರಿ 2-3 ಗಂಟೆವರೆಗೂ ಇದೆ ಕೆಲಸ.
ಥಿಯೇಟರ್ಗೆ ಹೋಗೋ ಸಿನಿಮಾಗಳು ನೋಡ್ತೀರಾ?
ಕನ್ನಡ ಸಿನಿಮಾಗಳು ಎಸ್ಪೆಷಲಿ. ಬೇರೆ ಭಾಷೆ ತುಂಬ ರೇರ್ ಹೋಗಿ ಅದು ತುಂಬ ಚೆನ್ನಾಗಿದೆ ಅಂತ ತುಂಬ ರಿವ್ಯೂಸ್ ಬರ್ತಾ ಇದ್ರೆ ನೋಡ್ತೀನಿ ಅಷ್ಟೇ. ಕನ್ನಡ ಸಿನಿಮಾಗಳು ಆದಷ್ಟು ಹೊಸದಾಗಿ ಬರ್ತಿದ್ದಂಗೆ ಒಂಚೂರು ರಿವ್ಯೂ ಚೆನ್ನಾಗಿದೆ ಅಂತ ಬೀಳ್ತಿದ್ದಂಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀನಿ. ಯಾಕಂದರೆ ನಾವು ಕನ್ನಡ ಸಿನಿಮಾದಲ್ಲಿ ಕೆಲಸ ಮಾಡ್ತಾ ಇದ್ದು ಕರ್ನಾಟಕದಲ್ಲಿ ಇದ್ಕೊಂಡು ನಾವೇ ಸಿನಿಮಾ ನೋಡಿಲ್ಲ ಅಂದರೆ ಇನ್ಯಾರು ತಾನೇ ನೋಡ್ತಾರೆ.
ಯಾವ್ದು ರೀಸೆಂಟ್ ಲಾಸ್ಟ್ ಫಿಲ್ಮ್ ಯಾವ್ದು ನೋಡಿದ್ದು?
ರೀಸೆಂಟ್ ಒಂದು <laughs> ರಂಗನಾಯಕ ಆದ್ಮೇಲೆ ಬ್ಲಿಂಕ್ ನೋಡಿದೆ.
ರಂಗನಾಯಕ ಇರ್ಬೇಕು. ಓ,
ಬ್ಲಿಂಕ್ ಸಿನಿಮಾ ರೀಸೆಂಟಾಗಿ ನೋಡಿದ್, ಲಾಸ್ಟ್ ನೋಡಿದ್ದು ಅದು ಬ್ಲಿಂಕ್.
ಇದೆಲ್ಲದ್ರ ನಡುವೆ ಗೊತ್ತಾಗಿದ್ದೇನಪ್ಪಾ ಅಂತಂದ್ರೆ ಚೈತ್ರಾ ಕೊಟ್ಟೂರು ಅಡುಗೆ ಮಾಡಲ್ಲ.
ನೀವೇ ಫಿಕ್ಸ್ ಆಗ್ಬಿಟ್ರಿ.
ಮಾಡ್ತೀರಾ?
ಮಾಡ್ತೀನಿ ಯಾವಾಗಾದ್ರೂ ಒಂದ್ಸತಿ ಅಷ್ಟೇನೆ, ತುಂಬಾ ರೇರು.
ಇಷ್ಟು ಲಿಸ್ಟ್ ಹೇಳಿದ್ರಲ್ಲ, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ, ಮಧ್ಯದಲ್ಲಿ ಆ ಟಾಪಿಕ್ ಬರ್ಲಿಲ್ವಲ್ಲ, ಅದಕ್ಕೆ ಕೇಳ್ದೆ.
ತುಂಬಾ ರೇರ್ ಮಾಡೋದು. ಏನಾದ್ರೂ ತಿನ್ಬೇಕು ಅಂತ ನನ್ಗೆ ಅನ್ಸ್ದಾಗ ಅದು ಪರ್ಟಿಕ್ಯುಲರ್ ಕೆಲವೊಂದಿರುತ್ತೆ. ಈಗ ಆರ್ಡ್ರ್ ಮಾಡಿದ್ರು ಆ ರುಚಿ ಸಿಗಲ್ಲ ಅಂತ ತಿನ್ನಕ್ಕಾಗಲ್ಲ. ಈಗ ಪರ್ಟಿಕ್ಯುಲರ್ ಆಗಿ ಏನೋ ರೊಟ್ಟಿನೋ ಅಕ್ಕಿ ರೊಟ್ಟಿನೋ ಬಿಸಿ ಬಿಸಿ ಕಾಯಿ ಚಟ್ನಿ ಅದು ನಾವೇ ಮಾಡ್ಕೊಂಡಾಗ ಒಂದು ಫ್ಲೇವರ್ ಇರುತ್ತೆ ಅದು ಅಂಥದ್ದು. ಏನೋ ಸ್ವೀಟ್ ಮತ್ತೆ ಪಾಯಸ, ಹಾಲಿನ ಪಾಯಸ. ಸೊ ಅದು ನಾವು ಮನೇಲಿ ನಾವೇ ಮಾಡಿದಾಗ ಅದೊಂದು ಫ್ಲೇವರ್ ಬೇರೆ ಇರುತ್ತೆ, ಒಂದು ಇದು ರುಚಿ ಬೇರೆ ಇರುತ್ತೆ. ಅಂಥದ್ದು ಪರ್ಟಿಕ್ಯುಲರ್ ಆಗಿ ತಿನ್ನಬೇಕು ಅಂತ ತುಂಬ ಆಸೆ ಆದಾಗ, ತಲೆ ಕೆಟ್ಟಾಗ ನನ್ನ ಫ್ರೆಂಡ್ಸ್ ಯಾರನ್ನಾದ್ರು ಕರೆದ್ಬಿಟ್ಟು ಅವ್ರಿಗೊಂಚೂರು ಇದನ್ನ ಮಾಡಿ ಅದು ಮಾಡಿ ಅದು ಮಾಡಿ ಇದು ಮಾಡೋಣ ಅಂತ ಹೇಳಿ ಎಲ್ಲ ಸೇರ್ಕೊಂಡು ಮಾಡ್ತೀವಿ.
ಓಕೆ, ಚೈತ್ರಾ ಕೊಟ್ಟೂರು ಅವ್ರು ಚೆನ್ನಾಗಿ ಮಾತಾಡ್ತಾರೆ, ಕಥೆ ಬರೀತಾರೆ, ಸಿನಿಮಾ ನಿರ್ದೇಶನ ಮಾಡ್ತಾರೆ, ಜೊತೆಗೆ ಈಗ ಹೊಸದಾಗಿ ಡಿಬೇಟ್ ಕೂಡ ಶುರು ಮಾಡಿದ್ದಾರೆ. ಇದೆಲ್ಲದರ ನಡುವೆ ಅವ್ರು ಹಾಡ್ತಾರೆ ಕೂಡ.
ಹಾಡ್ತೀನಿ. ಹಾಡೋದು ಯಾರಿಗೆ ತಾನೇ ಇಷ್ಟ ಇರಲ್ಲ, ಎಲ್ಲರೂ ಸಿಂಗರ್ಸನ್ನೇ ಹೇಳ್ಬೇಕಂದ್ರೆ. ಆ ಹಾಡಕ್ ನಂಗೂ ತುಂಬಾನೇ ಇಷ್ಟ, ಬಟ್ ಪ್ರೊಫೆಷ್ನಲ್ ಆಗಂತೂ ಇನ್ನೂ ಶುರು ಮಾಡಿಲ್ಲ.
ಈಗ ನಮ್ಮ ವೀವರ್ಸ್, ಈ ಸುದ್ದಿ ಸೈಕಲ್ ವೀವರ್ಸ್ಗೋಸ್ಕರ ಒಂದ್ ಎರಡ್ ಲೈನ್ ಹಾಡಿ ಮ್ಯಾಮ್, ಯಾವ ಸಾಂಗ್ ಆದ್ರೂ.
ಹಾಡ್ಬೇಕು ಅಂದಾಗ ಯಾವ ಹಾಡು ಹಾಡೋದು, ಯಾವ ಥರದ್ದು ಹಾಡ್ಬೇಕು?
ಸಿನಿಮಾ ಸಾಂಗ್ ಆದ್ರೂ ಓಕೆ, ಭಕ್ತಿ ಗೀತೆ ಆದ್ರೂ ಓಕೆ, ಜನಪದ ಗೀತೆ ಆದ್ರೂ ಓಕೆ, ಹಾಡಿ.
ಎಲ್ಲಾನು ತಲೆಗೆ ಬರ್ತಾ ಇದೆಯಲ್ಲ, ಒಂದೇನಾದ್ರು ಪರ್ಟಿಕ್ಯುಲರ್ ಓಕೆ, ಸಿನಿಮಾ ಸಾಂಗು.
ಆಯ್ತು, ಸಿನಿಮಾ ಸಾಂಗ್ ಹೇಳಿ.
ಎಷ್ಟು ಸಾಂಗ್ಸ್ ತಲೆಗೆ ಬರ್ತಾ, ಯೋಚನೆ ಎಲ್ಲ ಎಲ್ಲ ಜಾಸ್ತಿ ಸಾಂಗ್ಸ್ ಬರ್ತಾ ಇದೆ, ಅದ್ರಲ್ಲಿ ಯಾವ್ದು ಪಿಕ್ ಮಾಡ್ಕೊಳ್ಳೋದು ಅಂತ ನೀವೇ ಹೇಳ್ಬಿಡಿ.
ಯೋಚನೆ
ಇಲ್ಲ ಇಂಥವ್ರದ್ದು ಹಾಡಿ, ಹಿಂಗ್ ಹಾಡಿ.
ನೀವೇ ನಟನೆ ಮಾಡಿರುವಂಥದ್ದು ಸಿನಿಮಾ ಸಾಂಗೇ ಹಾಡಿ. ಇಲ್ಲಾಂದ್ರೆ ನಿಮ್ ಫೇವ್ರೆಟ್ ಸಾಂಗ್ ಯಾವಾಗ್ಲೂ ಗುನುಗ್ತಾ ಇರುವಂಥದ್ದು ಅಥವಾ ನಿಮ್ ಮನ್ಸಿಗೆ ಖುಷಿ ಕೊಡುವಂಥದ್ದು.
ಓಕೆ. ತುಂತುರು ಅಲ್ಲಿ ನೀರ ಹಾಡು, ಅವನ ಇಲ್ಲಿ ಪ್ರೀತಿ ಹಾಡು, ಹಗಲಿರಲಿ ಇರುಳಿರಲಿ ನೀನಿರದೆ ಹೇಗಿರಲಿ, ನನ್ನ ತುಂಬು ಹೃದಯ ನೀ ತುಂಬಿದೆ, ನಿನ್ನ ಈ ತುಂಬು ಪ್ರೀತಿಯನು ಕಣ್ಣ ಹಾಡಂತೆ ಕಾಯುವೆನು. ತುಂತುರು ಅಲ್ಲಿ ನೀರ ಹಾಡು, ಅವನ ಇಲ್ಲಿ ಪ್ರೀತಿ ಹಾಡು
ಈ ಸಾಂಗ್ ಯಾರ್ ತಾನೇ ಇಷ್ಟ ಇಲ್ಲ ಅಂತ ಹೇಳಕ್ಕಾಗತ್ತ ಅಂತ ಒಂದು ಒಳ್ಳೆ ಸಾಂಗ್ ಹಾಡಿದ್ರಿ.
ಅಂತ ಹೇಳಕ್ಕಾಗಲ್ಲ.
ಸೊ ಹೇಗಿರುತ್ತೆ ಇದು ಈ ಕಾರ್ಯಕ್ರಮ ಮುಗಿದ್ಮೇಲೆ what plan?
ಕಾರ್ಯಕ್ರಮ ಮುಗಿದ್ಮೇಲೆ ಅಂದ್ರೆ ಇವತ್ತಿನ ಸದ್ಯಕ್ ಪ್ಲಾನ ಅಥವಾ ಫ್ಯೂಚರ್ ಪ್ಲಾನ್?
ಸದ್ಯಕ್ಕೆ
ಸದ್ಯಕ್ ಮನೆಗೆ ಹೋಗೋದು, ರೆಸ್ಟ್ ಮಾಡೋದು, ಅದೇ ಪ್ಲಾನು. ನೆನ್ನೆ ನಿದ್ದೆ ಮಾಡಿಲ್ಲ ಸರಿಯಾಗಿ.
ಯಾಕೆ ಟಾಪಿಕ್ ಬಗ್ಗೆ ಯೋಚನೆ ಮಾಡ್ತಾ ಇದ್ರಾ, ಏನ್ ಮಾತಾಡೋದು ನಾಳೆ ಅಂತ?
ಇಲ್ಲ, ಆಕ್ಚುಲಿ ಲೇಟ್ ಆಯ್ತು, 1 ಗಂಟೆ ಆಗ್ಬಿಟ್ಟಿತ್ತು. ಮತ್ತೆ ಬೆಳಗ್ಗೆನೆ ಇತ್ತು, 8 ಗಂಟೆಗೆ ಪ್ರೋಗ್ರಾಮ್ ಇತ್ತು. ಸೊ ಹಂಗಾಗಿ ಜಾಸ್ತಿ ನಿದ್ದೆ ಮಾಡೋಕ್ಕಾಗ್ಲಿಲ್ಲ.
ಇದೆಲ್ಲದ್ರ ಜೊತೆ ಕಾಸ್ಟ್ಯೂಮ್ ರೆಡಿ ಮಾಡ್ಕೋಬೇಕಲ್ವಾ, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು.
ಎಕ್ಸಾಕ್ಟ್ಲಿ ಕರೆಕ್ಟಾಗಿ ಹೇಳಿದ್ರಿ ನೋಡಿ. ಇದು ಹೆಣ್ಮಕ್ಳಿಗೆ ಮಾತ್ರ ಅರ್ಥ ಆಗೋದು, ಇದೆಲ್ಲ ಗಂಡ್ಮಕ್ಳಿಗೆ ಅರ್ಥ ಆಗಲ್ಲ. ಏ ರೆಡಿಯಾಗಿ ಬಂದ್ಬಿಡ್ತಾರಲ್ಲ, ಚೆನ್ನಾಗಿ ಕಾಣಿಸ್ತಾ ಇದಾರಲ್ಲ, ಇಷ್ಟೇ ಯೋಚನೆ ಮಾಡ್ತಾರೆ ಗಂಡ್ಮಕ್ಳು.
ಬೆಳಗ್ಗೆ ಎದ್ದು ಕಾಸ್ಟ್ಯೂಮ್ ರೆಡಿ ಮಾಡ್ಕೊಂಡು.
ಸೊ ಬೆಳಗ್ಗೆ ಮತ್ತೆ ಇನ್ನೊಂದೇನಂದ್ರೆ, ಈ ಸುಧಾ ಮ್ಯಾಮ್ ಎಲ್ಲ ಎಷ್ಟು ಕ್ಲೀನಾಗಿ ಅಚ್ಚುಕಟ್ಟಾಗಿ ಒಂದು ಸೀರೆ ಉಟ್ಕೊಂಡು, ಒಡವೆ ಹಾಕೊಂಡು, ಮ್ಯಾಚಿಂಗ್ ಬಳೆ ಎಲ್ಲ ಹಾಕೊಂಡು ಬರ್ತಾರೆ. ನಾವು ಸೀರೆ ಅಂತೂ ಉಟ್ಕೊಂಡು ಆ ಥರ ಎಲ್ಲ ರೆಡಿ ಆಗಕ್ಕಾಗಲ್ಲ. ಸೊ ನಮ್ಗಿರೋದು ಆಪ್ಷನ್ ಬಂದು ಏನು ಕುರ್ತಾನೋ ಅಥವಾ ಏನು ಸ್ಕರ್ಟೋ ಸಮಥಿಂಗ್ ಸಮಥಿಂಗ್. ಸೊ ಅದರಲ್ಲೇ ಮಿಕ್ಸ್ ಮ್ಯಾಚ್ ಮಾಡಿ, ಓ ಈ ಥರದ ಪ್ರೋಗ್ರಾಮ್. ಇನ್ನೊಂದು ಹಾಸ್ಯ ದರ್ಬಾರ್ ಅಂದಾಗ ನನಗೆ ಪರ್ಟಿಕ್ಯುಲರ್ ಆಗಿ ಕಾಸ್ಟ್ಯೂಮ್ ಬಗ್ಗೆ ಒಂದಷ್ಟು ಕನ್ಫ್ಯೂಷನ್ಸು. ಯಾಕಂದ್ರೆ ನನ್ನ ಹತ್ರ ಈ ಥರ ನ್ಯೂಟ್ರಲ್ ಆಗಿರೋದು ಕಡಿಮೆ, ಐದರ್ ತೀರಾ ವೆಸ್ಟರ್ನು ಅಥವಾ ಸ್ಯಾರಿ ಅಥವಾ ಟ್ರೆಡಿಷ್ನಲ್ಲು. ಸೊ ಈ ಥರ ಒಂದು ಚೂಡಿನೋ ಅಥವಾ ಸಮಥಿಂಗ್ ಲೆಹಂಗಾ ಈ ಥರದ್ದೆಲ್ಲ ಒಂದು ಸೆಲೆಕ್ಟೆಡ್ ಇರುತ್ತೆ ಅಷ್ಟೇ. ಓ, ಹಾಸ್ಯ ದರ್ಬಾರ್ಗೆ ಯಾವ ಥರ ಹಾಕ್ಕೊಂಡು ಹೋಗ್ಬೇಕು ಅನ್ನೋದೇ ಒಂದು confusion first of all. So ಆಮೇಲೆ ಇಲ್ಲೊಂದಷ್ಟು ಜನ ನಾನು ನೋಡಿ, ಯಾರು ಸೌಜನ್ಯ ಹೆಗ್ಡೆ ನೋಡಿ, oh okay okay this is okay, this is okay, this is okay ಅಂತ ಒಂದು ಐಡಿಯಾ ಬರ್ತಾ ಇದೆ.
ಇಲ್ಲೊಂದು ಹೊಸ ಫ್ರೆಂಡ್ಸ್ ಬಂತು ಆಗಿದೆ.
ಹಾ, ಖಂಡಿತವಾಗ್ಲೂ. And at the same time ತುಂಬಾ ಖುಷಿ ಆಗುತ್ತೆ, because ಎಲ್ಲರೂ ಬಿಚ್ಚು ಮನಸ್ಸಿನಿಂದ ಮಾತಾಡ್ತಾರೆ. ನಮ್ ವಾದ ವಿವಾದ ಏನಿದ್ರು ಅದು ಆನ್ ಸ್ಟೇಜ್ ಅಷ್ಟೇ. ಅಲ್ಲಿ ಹೋಗಿದ ತಕ್ಷಣ ಕ್ಯಾಮ್ರಾ ಮುಂದೆ ಮಾತಾಡ್ತೀವಿ, ವಾದ ಮಾಡ್ತೀವಿ, ಇನ್ನೊಂದು ಮಾಡ್ತೀವಿ. ಹೊರಗಡೆ ಬಂದಿದ ತಕ್ಷಣ ತುಂಬಾ ಆತ್ಮೀಯವಾಗಿ ತುಂಬಾ ಕ್ಲೋಸ್ ಆಗಿ ಮಾತಾಡ್ತಾರೆ. ಅಂಡ್ ಅಂದ್ರೆ ಈ ದಿಗ್ಗಜರು ಅಂತ ನೀವೇನು ಹೇಳಿದ್ರಿ, ಘಟಾನುಘಟಿಗಳು ಅಂತ ಏನ್ ಹೇಳಿದ್ರಿ, ಸೊ ಅವರೆಲ್ಲ ತುಂಬಾ ಒಂಥರ ಪ್ರೀತಿಯಿಂದ ಬೆರೀತಾರೆ, ಮಾತಾಡ್ತಾರೆ, ಮಕ್ಕಳ ತರಾನೇ ಆಗ್ತಾರೆ, ಮಾತಾಡ್ತಾರೆ.
ನಮ್ ಜೊತೆ ಸೇರಿ ನಮ್ ತರಾನೇ ಆಗ್ಬಿಡ್ತಾರೆ.
ಸೊ ಅದೊಂಥರ ತುಂಬಾ ಖುಷಿ ಕೊಡುತ್ತೆ actually.
Super. Next future projects ಏನ್ ಯೋಚನೆ ಮಾಡ್ತಾ ಇದ್ದೀರಾ?
ಪ್ರಾಜೆಕ್ಟ್ ಅಫ್ಕೋರ್ಸ್ ಈ ವರ್ಷ ನನ್ನ ನಿರ್ದೇಶನದ ಸಿನಿಮಾ ಬರುತ್ತೆ. ಸೊ ಅದಕ್ಕಾಗಿ ತಯಾರಿ ಆಗ್ತಾ ಇದೆ. ಡೈರೆಕ್ಷನ್ ನನ್ನ ಮೇಯ್ನ್ ಗೋಲ್ ಇರೋದು, ನನ್ನ ಒಂದು ಮುಖ್ಯವಾದಂತಹ ಒಂದು ಕನಸು ಬಂದು ಸಿನಿಮಾ ನಿರ್ದೇಶನ. ಸೊ ಅದಕ್ಕೆ ಏನೇನ್ ತಯಾರಿ ಬೇಕು ಎಲ್ಲವೂ ಆಗ್ತಾ ಇದೆ. ಇನ್ನೇನು ಆದಷ್ಟು ಬೇಗ ಬರುತ್ತೆ, ಎಲ್ಲರೂ ನೋಡ್ತಾರೆ, ನೋಡ್ತಾನೆ ಇರ್ತಾರೆ. ಯಾಕಂದ್ರೆ ಅಷ್ಟಕ್ಕೆ ನಿಲ್ಸಲ್ಲ, ಮುಂದೆ ಮಾಡ್ತಾನೆ ಇರ್ತೀನಿ. ನೀವು ನೋಡ್ತಾ ಇರ್ತೀರಾ. At the same time Siri Kannada ಚಾನಲ್ನ ನೋಡ್ತಾನೆ ಇರಿ. ಯಾಕಂದ್ರೆ ಈ ಹಾಸ್ಯ ದರ್ಬಾರು ಈ ತರ ಈ ಸಿರೀಸ್ ಅಂತ ನೀವು ಮಾಡ್ತಾ ಇದ್ರಿ. ಸೊ ತುಂಬಾ ವಿಶೇಷ ವಿಶೇಷವಾಗಿರುವಂತ ಡಿಫ್ರೆಂಟ್ ಪ್ರೋಗ್ರಾಮ್ಸ್ನ ಸಿರಿ ಕನ್ನಡ ಚಾನಲ್ ಮಾಡ್ತಾ ಇದೆ. ಸೊ ಅದಕ್ಕೆ ನಿಜವಾಗ್ಲೂ ಖುಷಿ ಆಗುತ್ತೆ ಅಂಡ್ ಅಪ್ರಿಶಿಯೇಟ್ ಮಾಡ್ಬೇಕು. ಯಾಕಂದ್ರೆ ಆ ಥರದೊಂದು ವಿಶೇಷ ಕಾರ್ಯಕ್ರಮಗಳು ಮಾಡಿ ಜನರಿಗೆ ತಲುಪಬೇಕು, ಜನರನ್ನ ಖುಷಿ ಪಡಿಸ್ಬೇಕು. ಮತ್ತೆ ಇನ್ನೊಂದು ವಿಶೇಷ ಏನಂದ್ರೆ ಸಾಮಾನ್ಯ ಜನರನ್ನ ಇನ್ವಾಲ್ವ್ ಮಾಡ್ಕೊಂತಾ ಇದೆ ಇದು ಚಾನಲ್.
ಹಾ ಹಾ.
ಅಂದ್ರೆ ನಾವೇನೋ ಒಂದಷ್ಟು ಸೆಲೆಬ್ರಿಟೀಸ್ನ ಇಟ್ಕೊಂಡು ಸೆಲೆಬ್ರಿಟೀಸ್ಗೆ ಹೋಗ್ತೀವಿ ಅಥವಾ ಏನೋ ಒಂದನ್ನ ನಾವು ಕೊಡ್ತೀವಿ, ಸಾಮಾನ್ಯವ್ರಿಗೂ ನಾವು ತಲುಪ್ಬೇಕು, ಅವ್ರನ್ನೂ ಇನ್ವಾಲ್ವ್ ಮಾಡ್ಕೊಳ್ಳೋಣ, ಅವ್ರನ್ನೂ ನಮ್ಮ ಒಂದು ವಾಹಿನಿಯ ಭಾಗವಾಗಿಸ್ಕೊಳ್ಳೋಣ ಅಂತ ಸಾಮಾನ್ಯ ಜನರಿಗೆ ನಾನು ಗಮನಿಸಿದಂಗೆ ಸದ್ಯಕ್ಕೆ ತುಂಬಾ ಒತ್ತು ಕೊಡ್ತಿರೋಂಥ ಎಂಟರ್ಟೈನ್ಮೆಂಟ್ ಚಾನಲ್ ಅಲ್ಲಿ ಸಿರಿ ಕನ್ನಡ ಒಂದು. ಸೊ ಜನಸಾಮಾನ್ಯರು ತುಂಬಾ ಇದನ್ನ ನೋಡಿ ಹತ್ತಿರವಾಗಿಸ್ಬೇಕು, ಅವರು ಲಾಭ ಪಡ್ಕೋತಾರೆ. ಈಗ ನಿಮ್ ಸಿರಿ ಸಂತೆಯಲ್ಲಿ ಎಂತೆಂತ ಗಿಫ್ಟ್ಸ್ ಕೊಡ್ತಾ ಇದ್ರು, ಫ್ರಿಜ್ಜು, ವಾಷಿಂಗ್ ಮಿಷಿನ್, ನನ್ಗೂ ಏನೋ ಬೀಟರ್ ಎಲ್ಲ ಸಿಕ್ತು. ಸೊ ಹಂಗಾಗಿ ಒಳ್ಳೆ ಒಳ್ಳೆ ಗಿಫ್ಟ್ಸು ಸಿಗುತ್ತೆ, ಒಳ್ಳೆ ವಿಷಯ ಸಿಗುತ್ತೆ, ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಸೊ ಹಾಸ್ಯ ದರ್ಬಾರ್ನ ನೋಡ್ತಾ ಇರಿ. 4 ಸೀಸನ್ ಯಶಸ್ವಿಯಾಗಿ ಕಂಪ್ಲೀಟ್ ಆಗ್ತಾ ಇದೆ. ಇನ್ನೇನು ಇಷ್ಟಕ್ಕೆ ಸ್ಟಾಪ್ ಆಗಲ್ಲ, ಮತ್ತೆ ಶುರು ಆಗುತ್ತೆ, ಮತ್ತೆ ಶುರು ಆಗುತ್ತೆ. ನಿಮ್ಮನ್ನ ಇದೇ ತರ ರಂಜಿಸ್ತಾನೆ ಇರುತ್ತೆ.
Thank you so much. And ನಿಮ್ಮ ನಿರ್ದೇಶನದ ಸಿನಿಮಾಗೆ ನಾವು ಕಾಯ್ತೀವಿ. All the best.
Thank you, thank you, thank you so much.